ಸಿಡಿ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಯುವತಿ ಮತ್ತೊಂದು ವಿಡಿಯೋ ರಿಲೀಸ್ ಮಾಡಿದ್ದಾರೆ. ಯುವತಿ ತಮ್ಮ 164 ಹೇಳಿಕೆಗೆ ತದ್ವಿರುದ್ಧ ಹೇಳಿಕೆ ಕೊಡಲು ಮುಂದಾಗಿದ್ದಾಳೆ ಅನ್ನುವಂತಹ ಗಾಳಿ ಸುದ್ದಿಗೆ ಆಕೆ ವಿಡಿಯೋ ಮೂಲಕ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ತಾನು ಈ ಹಿಂದೆ ನೀಡಿದ್ದ ಸಿಆರ್ಪಿಸಿ 164 ಹೇಳಿಕೆಗೆ ಬದ್ಧ ಅಂತ ಹೇಳಿದ್ದಾರೆ. ನಾನು ನಿನ್ನೆ ವಿಚಾರಣೆಗೆ ಹೋಗಿದ್ದು ನಿಜ, ನನ್ನಲ್ಲಿರುವ ಕೆಲ ದಾಖಲೆ ಸಾಕ್ಷಿಗಳನ್ನ ಕೊಡೋದಕ್ಕೆ ಹೇಳಿದ್ರು. ಈ ಹಿನ್ನೆಲೆಯಲ್ಲಿ ವಿಚಾರಣೆಗೆ ಹೋಗಿದ್ದೆ, ಯಾವುದೇ ರೀತಿಯ ವ್ಯತಿರಿಕ್ತ ಹೇಳಿಕೆ ಕೊಟ್ಟಿಲ್ಲ. ಈ ಹಿಂದೆ ಕೊಟ್ಟ ಹೇಳಿಕೆಗಳಿಗೆ ನಾನು ಈಗಲೂ ಕೂಡ ಬದ್ಧ. ನಾನು ಒತ್ತಡದಿಂದ ಹೇಳಿಕೆಗಳನ್ನ ಕೊಟ್ಟಿಲ್ಲ. ನಾನು ಹೇಳಿಕೆಗಳನ್ನ ಪ್ರತಿಯೊಂದು ಏನ್ ಹೇಳಿಕೆ ಕೊಟ್ಟಿದ್ದೀನಿ ಅದೆಲ್ಲವೂ ಕೂಡ ಸತ್ಯವೇ. ಹೇಳಿಕೆ ಬದಲಿಸಿದ್ದೇನೆ ಅನ್ನೋದೆಲ್ಲ ಸುಳ್ಳು ಅಂತ ಹೇಳಿದ್ದಾರೆ. ನನ್ನ ಪೋಷಕರ ಜೊತೆ ನಾನು ಮಾತನಾಡಿದ್ದೇನೆ, ಅವರು ನನ್ನ ಮೇಲೆ ಒತ್ತಡ ಹಾಕಿಲ್ಲ, ಮನವೊಲಿಸಿಲ್ಲ. ಯಾರು ಏನೇ ಮನವೊಲಿಸಿದ್ರು ಸತ್ಯ ಏನು ಅನ್ನೋದು ನನಗೆ ಗೊತ್ತು, ಅದನ್ನ ನಾನು ಹೇಳಬೇಕಾಗತ್ತೆ, ನಾನು ಅದನ್ನೇ ಹೇಳೋದು. ಆರೋಪಿ Ramesh Jarkiholiಯನ್ನ ಕೊರೋನಾ ಅಂತ ಬಿಟ್ಟಿದ್ದಾರೆ, ನಮ್ಮ ಕುಟುಂಬಸ್ಥರು ನೆಂಟರಿಗೆ ನೋಟಿಸ್ ಕೊಟ್ಟಿದ್ದಾರೆ ಅಂತ ಆಕೆ ವಿಡಿಯೋದಲ್ಲಿ ಕಿಡಿಕಾರಿದ್ದಾರೆ.
ನಾನು ಬಂದ ತಕ್ಷಣನೇ SITಯಿಂದ ಬಂದ ತಕ್ಷಣನೇ ನೋಡಿದೆ, ಏನೋ ಹನಿ ಟ್ರ್ಯಾಪ್ ಅಂತ ಬರ್ತಾಯಿತ್ತು, ಮತ್ತು ಉಲ್ಟಾ ಹೊಡೆದೆ ಅಂತೆಲ್ಲ ಬರ್ತಾಯಿತ್ತು. ಅದು ಯಾವುದು ನಿಜ ಅಲ್ಲ, ಅದೆಲ್ಲ ಶುದ್ಧ ಸುಳ್ಳು. ನಾನು SITಗೆ ಹೋಗಿದ್ದು ನಿಜ. ಅಲ್ಲಿ ಹೋಗ್ಬಿಟ್ಟು ನಾನು ಎವಿಡೆನ್ಸ್ ಏನೋ ಕೊಡಬೇಕಿತ್ತು, ಅದ್ರ ಬಗ್ಗೆ ಅವ್ರ ಹತ್ರ ಮಾತಾಡೋಕೆ ಹೋಗಿದ್ದೆ. ಆಮೇಲೆ ನಾನೇನೋ ರೈಟಿಂಗಲ್ಲಿ ಬರ್ದ್ಕೊಟ್ಟಿದ್ದೀನಿ, ಬರ್ದ್ಕೊಟ್ಬಿಟ್ಟು ಸೈನ್ ಮಾಡಿದ್ದೀನಿ ಅಂತೆಲ್ಲ ಹೇಳ್ತಾ ಇದ್ದಾರೆ. ಅದು ಯಾವುದೇ ಒಂದು ರೈಟಿಂಗು ನಾನು ಬರ್ದ್ಕೊಟ್ಟಿಲ್ಲ, ಯಾವ ಪೇಪರ್ ಮೇಲೂ ನಾನು ಸೈನ್ ಮಾಡಿಲ್ಲ. ನಾನು ಜಸ್ಟ್ ಇವತ್ತು ಹೋಗ್ಬಿಟ್ಟು ಎವಿಡೆನ್ಸ್ ಬಗ್ಗೆ ಮಾತಾಡ್ಕೊಂಡು ಬಂದಿರೋದು ನಿಜ. ನಾನು ನಮ್ಮ ಅಪ್ಪ ಅಮ್ಮನ ಹತ್ರ ಮಾತಾಡಿದೆ, ಏನೋ ಮೀಟ್ ಮಾಡಿದೆ ಅಂತೆಲ್ಲ ಹೇಳ್ತಾ ಇದ್ರು. ನಾನು ನಮ್ಮ ಅಪ್ಪ ಅಮ್ಮನ ಹತ್ರ ಫೋನಲ್ಲಿ ಮಾತಾಡಿದ್ದೀನಿ. ಹಾಗಂತ ಅವ್ರೇನು ನನ್ನ ಮನ ಒಲಿಸಿಲ್ಲ. ಮನ ಒಲಿಸಿದ್ರು ಸತ್ಯನೇ ನಾನು ಹೇಳಬೇಕು, ಅಲ್ಲೇನು ಸುಳ್ಳು ಹೇಳೋಕ್ಕಾಗಲ್ಲ. ನಾನಿವಾಗ ಏನು 164 ಕೊಟ್ಟಿದ್ದೀನೋ ಅದ್ರ ಮೇಲೇ ನಾನು ನಿಂತ್ಕೊಂಡಿದ್ದೀನಿ ಕೂಡ. ಆಮೇಲೆ ಇವಾಗ ನನ್ನ ಫ್ಯಾಮ್ಲಿಯವ್ರನ್ನ ಕರ್ಕೊಂಡು ಬಂದು ಇಂಟ್ರಾಗೇಷನ್ ಮಾಡಿದ್ರು. ಆಕಾಶ್ನ ನನ್ನ ಫ್ರೆಂಡ್ನ ಕರ್ಕೊಂಡು ಬಂದುಬಿಟ್ಟು 164 ಸ್ಟೇಟ್ಮೆಂಟ್ ಎಲ್ಲ ಕೊಡಿಸಿದ್ದಾರೆ. ಆಮೇಲೆ ನನಗೆ ತುಂಬ ಜನ ರಿಲೇಟಿವ್ಸ್ ಇದ್ದಾರೆ, ಅವರಿಗೆಲ್ಲ ನೋಟಿಸ್ ಕೊಡ್ತಾ ಇದ್ದಾರೆ. ಇಲ್ಲಿ ಪ್ರಕರಣದ ಆರೋಪಿನ ಕೋವಿಡ್ ಪೇಷಂಟ್ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟಿದ್ದಾರೆ, ಅವ್ರನ್ನ ಫಸ್ಟು ಕರೆದ್ಬಿಟ್ಟು ವಿಚಾರಣೆ ಮಾಡಬೇಕು, ಅವ್ರ ಮನೆಯವ್ರಿಗೂ ನೋಟಿಸ್ ಕೊಟ್ಬಿಟ್ಟು ವಿಚಾರಣೆ ಮಾಡಬೇಕು ಅಂತ ನಾನು ಕೇಳ್ಕೊತೀನಿ.
ರಮೇಶ್ ಸಿಡಿ ಕೇಸ್ಗೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾ ಇದೆ. ಕೆಲ ಸಾಕ್ಷಿಗಳನ್ನ ನೀಡೋದಾಗಿ ಸಮಯವನ್ನ ಪಡ್ಕೊಂಡಿದ್ದಾರೆ ಯುವತಿ. ಮೊಬೈಲ್ ರಿಟ್ರೀವ್ ಬೆನ್ನಲ್ಲೇ ಕೆಲ ಮಾಹಿತಿಗಳು ಪತ್ತೆ ಆಗಿದೆ. ಈಗ ಒಂದ್ ಕಡೆ ವಿಡಿಯೋವನ್ನ ಕೂಡ ಆಕೆ ಮಾಡ್ಕೊಂಡಿದ್ದಾರೆ, ಮತ್ತೊಂದ್ ಕಡೆ ಯಾವ ರೀತಿಯಾಗಿ ಆರೋಪಿಯ ವಿಚಾರಣೆ ನಡೀತಾ ಇಲ್ಲ, ಅವರನ್ನ ಬಿಟ್ಬಿಟ್ಟಿದ್ದಾರೆ ಅನ್ನುವಂತಹ ವಿಚಾರವನ್ನ ಆಕೆ ಹೇಳಿದ್ದಾರೆ. ಇನ್ನು ಕೆಲವು ದಾಖಲೆಗಳನ್ನ ಕೊಡ್ತೀನಿ ಅಂತ ಹೇಳಿ ನಿನ್ನೆ ಕೂಡ ಕೆಲವೊಂದಷ್ಟು ದಾಖಲೆಗಳನ್ನ ಕೊಟ್ಟಿದ್ದಾರೆ. ಯುವತಿ ಮೊಬೈಲ್ ನಲ್ಲಿದೆ ಆ ಒಂದು ಚಾಟಿಂಗ್ ಸೀಕ್ರೆಟ್, ಅದರಲ್ಲಿ ಇತ್ತಂತೆ ಅನ್ನುವಂತಹ ವಿಚಾರವನ್ನ ಆಕೆ ಕೂಡ ಹೇಳಿದ್ಲು. ಹಿಂದೆ SITಗೆ ಮೊಬೈಲ್ ಅಲ್ಲಿ 5 ಪ್ರಮುಖ ಸಾಕ್ಷ್ಯ ಸಿಕ್ಕಿದೆಯಂತೆ. ಮಲ್ಲೇಶ್ವರಂ PG ಅನ್ನುವ ಹೆಸರಿನ ನಂಬರ್ನಿಂದ ಮೆಸೇಜ್ ಅನ್ನ ಕೂಡ ಮಾಡಲಾಗಿರುವಂತಹ ಮಾಹಿತಿ ಈಗ SIT ಅಧಿಕಾರಿಗಳಿಗೆ ಸಿಕ್ಕಿದೆ. ಪ್ರಮುಖ 5 ಸಾಕ್ಷ್ಯಗಳು SIT ಅಧಿಕಾರಿಗಳಿಗೆ ದೊರೆತಿದೆ. ಮೊಬೈಲ್ನಲ್ಲಿ ವಿಡಿಯೋ ಕಾಲ್ ಸ್ಕ್ರೀನ್ ಶಾಟ್ಸ್ ಕೂಡ ಪತ್ತೆಯಾಗಿದೆ.
ಇನ್ಕಮಿಂಗ್ ಕಾಲ್ ಬಂದಿದ್ದ ಬಗ್ಗೆಯೂ ಕೂಡ ಸ್ಕ್ರೀನ್ ಶಾಟ್ಸ್ ಸಿಕ್ಕಿದೆ. ವಿಡಿಯೋ ಕಾಲ್ ಮಾಡಿರುವ ರೆಕಾರ್ಡ್ ಸಹ ಪತ್ತೆ ಆಗಿದೆ. ಒಟ್ಟಾರೆ ಈಗಾಗಲೇ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅನೇಕ ತಿರುವುಗಳು ಕೂಡ ಇದೆ. ಇನ್ನೊಂದ್ ಕಡೆ ಆಕೆ ಯಾವ ರೀತಿಯಾಗಿ ಆಪಾದನೆಗಳನ್ನ ಮಾಡ್ಕೊಂಡ್ ಬಂದಿದ್ಲು ಅಥವಾ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಹೇಳಿಕೆಗಳನ್ನ ನೀಡಿದ್ಲು. ಅದೇ ಕಾರಣಕ್ಕಾಗಿ ಈಗ ಆಕೆಯ ಒಂದು ವಿಚಾರಣೆ ಮಾಡುವ ಸಂದರ್ಭದಲ್ಲಿ ಮೊಬೈಲ್ ರಿಟ್ರೀವ್ ಆದಂತಹ ಸಂದರ್ಭದಲ್ಲಿ ಸಾಕಷ್ಟು ಸಾಕ್ಷ್ಯಗಳು ಕೂಡ ಸಿಕ್ಕಿದೆ. ಸೊ ಯುವತಿಯ ವಿಚಾರಣೆಯ ಬೆನ್ನಲ್ಲೇ ಏನೇನಾಗತ್ತೆ ಅನ್ನೋದನ್ನ ನಾವು ನೋಡ್ತಾ ಹೋಗೋದಾದ್ರೆ, ರಮೇಶ್ಗೆ ಎದುರಾಗಿದೆ ವಿಚಾರಣೆಯ ಸಂಕಷ್ಟ. ಯುವತಿಯ ವಿಚಾರಣೆ ಬೆನ್ನಲ್ಲೇ ರಮೇಶ್ ವಿಚಾರಣೆಗೂ ಕೂಡ ಸಿದ್ಧತೆಯನ್ನ ಅಧಿಕಾರಿಗಳು ಮಾಡ್ಕೊಳ್ತಿದ್ದಾರೆ. ಇನ್ನು 5 ದಿನಗಳಲ್ಲಿ ramesh jarkiholi ಅವರ ಕ್ವಾರಂಟೈನ್ ಪೀರಿಯಡ್ ಮುಗಿಯತ್ತೆ. ವಿಚಾರಣೆಗೆ ಹಾಜರಾಗೋದಕ್ಕೆ ಈಗಾಗಲೇ SIT ಅಧಿಕಾರಿಗಳು ಸೂಚನೆಯನ್ನ ಕೂಡ ಕೊಟ್ಟಿದ್ದಾರೆ. ಯುವತಿಯ ಹೇಳಿಕೆ ಮತ್ತು ಸಾಕ್ಷಿಗಳ ಆಧಾರವನ್ನ ಆಧರಿಸಿ ಅವರ ವಿಚಾರಣೆಯನ್ನ ಮಾಡ್ಲಾಗತ್ತೆ. ramesh jarkiholi ಅವರ ವಿಚಾರಣೆ ಈ ನಿಟ್ಟಿನಲ್ಲಿ ಸಾಗತ್ತೆ. ವಿಚಾರಣೆಗೆ ಹಾಜರಾಗೋದಕ್ಕೆ ಯಾವುದೇ ಕಾರಣವನ್ನ ಇನ್ನು ಮುಂದೆ ಕೊಡಂಗಿಲ್ಲ. ನನಗೆ ಕೋವಿಡ್ ಇತ್ತು, ಇನ್ನು ಮುಂದೆ ಬರಕ್ಕಾಗಲ್ಲ ಅಥವಾ ಯಾವುದೇ ರೀತಿಯ ಕಾರಣವನ್ನು ಕೊಡಕ್ಕಿಲ್ಲ. SIT ಅಧಿಕಾರಿಗಳು ಕೊಟ್ಟ ಯಾವ ಡೇಟ್ ಇದೆ ಆ ಸೂಚನೆಯ ದಿನದಂದು ಬರಬೇಕಾಗತ್ತೆ. 2 ಬಾರಿ ಕಾಲಾವಕಾಶದ ಜೊತೆ ಕೊರೋನಾ ಹಿನ್ನೆಲೆ 19 ದಿನ ಸಮಯವನ್ನ ಪಡ್ಕೊಂಡಿದ್ದಾರೆ ಇಲ್ಲಿವರೆಗೆ. ವಿಚಾರಣೆಗೆ ನೆಪ ಹೇಳಿದ್ರೆ SIT ತಂಡವೇ ಮನೆಗೆ ಹೋಗುವ ಸಾಧ್ಯತೆ ಇದ್ದು ವಿಚಾರಣೆಗೆ ಹಾಜರಾಗುವ ಅನಿವಾರ್ಯತೆಯಲ್ಲಿದ್ದಾರೆ ಮಾಜಿ ಮಂತ್ರಿ ramesh jarkiholi. ಆಯತಪ್ಪಿ ನೀರಿನ ಸಂಪಿಗೆ ಬಿದ್ದ ಮಗುವನ್ನ ಸ್ಥಳೀಯರೊಬ್ಬರು ದೇವರಂತೆ ಬಂದು ಕಾಪಾಡಿರುವ ಘಟನೆ ಆನೆಕಲ್ಲಲ್ಲಿ ನಡೆದಿದೆ. ಏಪ್ರಿಲ್ 3ರಂದು ಮನೆ ಮುಂದೆ ಇದ್ದ ಸಂಪಿಗೆ ಮಗು ಆಟ ಆಡೋದಕ್ಕೆ ಹೋದಾಗ ಬಿದ್ದಿತ್ತು. ಅದೃಷ್ಟವಶಾತ್ ಸಂಪಲ್ಲಿ ನೀರಿರ್ಲಿಲ್ಲ, ಸೊ ಮಗು ಬದುಕುಳಿದಿದೆ. ಮಗು ಬಿದ್ದ ಕೆಲ ಹೊತ್ತಲ್ಲೇ ಸ್ಥಳೀಯರೊಬ್ಬರು ನೋಡಿ ಸಂಪಿನೊಳಗೆ ಇಳಿದು ಮಗುವನ್ನ ರಕ್ಷಣೆ ಮಾಡಿದ್ದಾರೆ. ಘಟನೆಯ ಸಂಪೂರ್ಣ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ.